ಅಲಖನೂರ ಕರೇಸಿದ್ದೇಶ್ವರ ದೇವಸ್ಥಾನದ ಯುಗಾದಿಯ ಜಾತ್ರೆ ಜರುಗಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಖನೂರ್ ಗ್ರಾಮದಲ್ಲಿ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನ ಆವರಣದಲ್ಲಿ ಯುಗಾದಿಯ ಪ್ರಯುಕ್ತ ನಡೆಯಲಿರುವ ಜಾತ್ರೆಯಲ್ಲಿ ಸುಮಾರು ಐವತ್ತು ಕ್ವಿಂಟಲ್ ಬುಂದೆ ಮಾಡುವ ಮೂಲಕ ಎಲ್ಲ ಸಾರ್ವಜನಿಕರಿಗೂ ಅನ್ನ ಪ್ರಸಾದ ಮಾಡಲಾಯಿತು. ವರ್ಷದಲ್ಲಿ ನಡೆಯುವ ಎರಡು ಸಲ ಜಾತ್ರೆಯಲ್ಲಿ ಮಹಾನವಮಿಯಲ್ಲಿ ನಡೆಯುವ ಜಾತ್ರೆಗೆ ಸುಮಾರು ನಲವತ್ತರಿಂದ ಐವತ್ತು ಕ್ವಿಂಟಲ್ ಸಿರಾ ಅನ್ನ ಸಾಂಬಾರ್ ಮಾಡಲಾಗುವುದು ಎಂದು ದೇವಸ್ಥಾನದ ಅಧ್ಯಕ್ಷರಾದ ನಾಗಪ್ಪ ಕಂಟಿಕಾರ್ ಮಾಧ್ಯಮಕ್ಕೆ ತಿಳಿಸಿದರು. ಹಾಗೂ ಅಕ್ಕಪಕ್ಕದ ಹಳ್ಳಿಗಳಿಂದ ಸಾವಿರಾರು ಭಕ್ತಾದಿಗಳು ಬಂದು ಅನ್ನ ಸಮರ್ಪಣೆ ಮಾಡಿ ತೃಪ್ತಿಗೊಂಡು ಕರಿಸಿದ್ದೇಶ್ವರ ದೇವಸ್ಥಾನಕ್ಕೆ ಭಕ್ತಿಪೂರ್ವಕ ನಮಿಸಿ ಆಶೀರ್ವಾದ ಪಡೆದು ಹೋಗುವರು. ಹಾಗೂ ಉಳಿದ ದಿನಗಳಲ್ಲಿ ಪ್ರತಿದಿನ ದೇವಸ್ಥಾನಕ್ಕೆ ಬಂದವರಿಗೆ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತದೆ ಎಂದು ಹೇಳಿದರು. ವರದಿಗಾರರು ಹನುಮಂತ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಬರ್ಲಿ.
ಅವ್ರು ತೊಗೊಂಡು ಹೋಗುದಂತವಲ್ಲ, ತೊಗೊಂಡು ಹೋಗೋದು.
ಇನ್ನೊಬ್ರು ಇನ್ನೊಬ್ರು ಏನೋ ನೀವು. ಬರ್ರಿ. ಹಂಗ ಹಂಗ.
ಸ್ಮೈಲ್ ಕೊಡು.
ಏ, ಇದು ಮತ್ತೆ ಬೇರೆ ಕುದುರೆ ಬಂದಲ್ರಿ. ಹ್ಞೂ, ಮೊದಲನೇ.
ಏನಂದರೆ ದೇವ್ರ ಪೂಜೆ ರಾತ್ರಿ ಮೂರು ಗಂಟೆಗೆ ಕೂತ್ಕೊಂಡು ಪೂಜೆ ಮಾಡ್ತಾರೆ, ಕಣ್ಣಿಗೆ ಪತ್ತೆ ಹಚ್ತಾರೆ. ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಆಂಧ್ರ ಹಿಡ್ಕೊಂಡು ಎಲ್ಲ ಮಂದಿ ಬರ್ತದೆ. ಆ ಮಂದಿ ಕೌಲು ಕೇಳ್ತಾರೆ. ಕೌಲು ಕೇಳಿ ಏನು ದಗದ ಮಾಡಬೇಕು? ಒಬ್ಬ ಇಲ್ಲತ್ತಿಂದ ನಿಲ್ಲಾಡ್ತಾರೆ, ನಿಲ್ಲು ಬ್ಯಾಡ ಕೇಳ್ತಾರೆ. ಅವ ಆರ್ಸಿ ಬಡದ್ರೆ ನಿಲ್ಲುತ್ತಾರೆ, ನಿಲ್ತಾನೆ ದೇವ್ರ. ಆರ್ಸಿ ಬೀಳೋವಿದ್ದ ನೀವು ನಿಲ್ಲಬಾರ್ದು ಹೇಳ್ತಾನೆ. ಒಂದು ಮುಂದೆ ಏನೋ ಒಂದು ಕಬ್ಬು ಹಚ್ಚೋದಾಗಲಿ, ಒಂದು ಬಾಳೆ ಗಿಡ ಹಚ್ಚೋದಾಗಲಿ, ಒಂದು ದ್ರಾಕ್ಷಿ ಪಡ ಹಚ್ಚೋದಾಗಲಿ, ಒಂದು ಎಲೆ ಪಡ ಹಚ್ಚೋದಾಗಲಿ ಕೇಳದೆ ಯಾರೂ ಮಾಡೋಂಗಿಲ್ಲ, ಕೇಳಿ ಮಾಡ್ತಾರೆ. ಈಗ ಒಂದೇ ನಮ್ಮ ರಾಯಬಾಗ ತಾಲೂಕು ಅಷ್ಟೇ ಅಲ್ಲದೆ ಇವು ನಾಲ್ಕೈದು ತಾಲೂಕಿನ ಮಂದಿ ಕೇಳದೆ ಯಾರು ಮಾಡೋದಿಲ್ಲ, ಎಲ್ಲ ಏನೋ ಲಾವಣಿ ಮಾಡೋರು.
ಇವತ್ತು ಇವತ್ತಿನ ಜಾತ್ರೆ ಏನು ಅಡುಗೆ ಮಾಡಿಸಿರಿ?
ಇವತ್ತು ಜಾತ್ರೆ ಬುಂಡೆ, ಅನ್ನ, ಸಾರ, ಕಾಯಿಪಲ್ಯ.
ಎಷ್ಟು ಎಷ್ಟು ಬುಂಡೆ ಮಾಡಿಸಿರಿ?
ಬುಂಡೆ ಐವತ್ತು ಕ್ವಿಂಟಲ್, ಸಕ್ಕರೆ ಕೂಡ ಐವತ್ತು ಕ್ವಿಂಟಲ್ ಐತಿ.
ಟೋಟಲ್ ಎಷ್ಟು ಐತ್ರಿ ಅದು? ಎಷ್ಟು ಜನ ಉಂಡು ಹೋಗ್ತಾರೆ ಇಲ್ಲಿ?
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಆರಾಮ ಉಣ್ಣೋದು.
ಎಷ್ಟು ಇಲ್ಲಿ ಆಸ್ಪಾಸ್ದವ್ರು ಬರ್ತಾರೋ ಇಲ್ಲಿ ಅವ್ರು ಅಷ್ಟೇ?
ಇಲ್ಲ ಇಲ್ಲ ಇಲ್ಲ, ಸುತ್ತ ಕಡೆ ಹಳ್ಳಿ ತಾಲೂಕಲ್ಲ, ಹೊರಗಿನ ತಾಲೂಕಲ್ಲ, ಚಿಕ್ಕೋಡಿ ತಾಲೂಕು, ಅಥಣಿ ತಾಲೂಕು, ರಾಯಬಾಗ ತಾಲೂಕು, ಜಮಖಂಡಿ ತಾಲೂಕು, ಇವು ನಾಲ್ಕು ತಾಲೂಕು ಮಂದಿ ಅಂತ ನಕ್ಕಿ ಗಂಟಿಸಿ ರಾಯಚೂರು ತನಕ ಮಂದಿ, ಕೊಪ್ಪಳ, ಇಲ್ಲಿ ಕಡೆ ಮಂದಿ ಭಾಗದಲ್ಲಿ ಹೋಗಿತ್ರಿ ಎಲ್ಲ ಬರ್ತಾರೆ.
ರಾಯಚೂರು ರಾಯಚೂರನ್ನು ಬರ್ತಾರೆ, ರಾಯಚೂರು, ಕೊಪ್ಪಳ.
ಭಕ್ತರು ಕೊಡ್ತಾರೋ ಅಥವಾ ನೀವು ಪಟ್ಟಿ ಅದ ಮಾಡ್ತೀರೋ?
ಇಲ್ಲ ಇಲ್ಲ, ಏನು
ಪಟ್ಟಿ ಅಂತೇಳಿ ಒಂದು ದುಡ್ಡು ಕೇಳಂಗಿಲ್ಲ. ಈಗ ಒಂದು ನಿಮ್ಮೊಂದು ದಗದೈತೆ, ನೀವು ಒಂದು ನೌಕರಿ ಇಡಾದ್ರಿ, ನೌಕರಿ ನಮ್ಗೆ ಹತ್ತೈತೋ ಇಲ್ಲೋ, ನೌಕರಿ ಹತ್ತೈತೆ ಅಂದ್ರೆ ಅದು ದೇವ್ರ ವಜ್ಜಿ ಹೇಳಿದ್ರೆ ಅವ್ರು ತಂದು ಕೊಡ್ತಾರೆ ತಾನು. ಮತ್ತೊಂದು ಗಂಡು ಮಗ ಬೇಕಾಗಿರ್ತೈತೆ ಒಬ್ರಿಗೆ, ಆ ಗಂಡು ಮಗ ಹುಡ್ತೈತಿ ಇಲ್ಲೋ, ಹುಡ್ತೈತಿ, ಹುಟ್ಟಿದ್ರೆ ಎಷ್ಟು ಹಾಕ್ಬೇಕಪ್ಪ? ಯಾರಿಗೆ ಒಂದು ತಲೆ ಹೇಳ್ತಾನೆ, ಯಾರಿಗೆ ಎರಡು ತಲೆ ಹೇಳ್ತಾನೆ, ಯಾರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಹೇಳ್ತಾನೆ, ಅದು ತಂದು ಕೊಟ್ಟು ಹೋಗ್ತಾನೆ. ಅದ್ರ ಮೇಲೆ ನಾವು ಇದನ್ನ ಗುಡಿ ನಡ್ಸ್ಕೊಂಡು ಹೋಗ್ತೀವಿ. ಕುದುರೆ ವರ್ಷಕ್ಕೆ ಎರಡು ಸಲ ಆಯ್ತು ರೀ.
ಎಷ್ಟು ಸಲ ಜಾತ್ರೆ ಆತ್ರಿ ವರ್ಷಕ್ಕೆ? ಯಾವಾಗ ಯಾವಾಗ ಆತ್ರಿ?
ಉಗಾದಿ ಒಮ್ಮೆ, ಮಾರಿನೊಮ್ಮೆ, ಮಾರಿನ ದಸರಾಕ ಉಗಾದಿಗೆ
ಎರಡು ಸಲ ಇಷ್ಟು ವಿಜೃಂಭಣೆಯಿಂದ ಮಾಡ್ತೀರಿ ಜಾತ್ರೆ.
ಇಷ್ಟು ಮಾಡ್ತೀರಿ. ಮತ್ತು ಆನೆ ಐತಿ, ಕುದುರೆ ಐತಿ, ದನಗಳು ಭಾಳ ಅದಾವು. ಏನು ಒಂದು ಆರು ಎಮ್ಮೆ ಅದಾವೆ ಹಾಲಿಗೆ, ಚಾಕ್ ಹಾಲಿಗೆ. ಮತ್ತು ಒಂದು ಐದಾರು ಲೋಟ ಹಾಲು ವ್ಯವಸ್ಥೆ ಅದಾವು. ಆನೆ ಮೇಲೆ ಆಳ, ಕುದುರೆ ಮೇಲೆ ಆಳ, ದನಗಳ ಮೇಲೆ ಆಳ, ದೇವ್ರು ಅಡವಿ ತೊಗೊಂಡದು ಒಂದು ನಾಲ್ಕು ಎಕರೆ ಭೂಮಿ ತೊಗೊಂಡು ಅದ್ರ ಮೇಲೆ ಆಳ ಎಲ್ಲ ಟ್ವೆಂಟಿ ಸೆವೆನ್.
ಅನ್
ಯಾವಾಗ ರಾತ್ರಿ ಹತ್ತು ಹಿಡ್ಕೊಂಡು ಮುಂಜಾನೆ ಎಂಟು ಹಿಡ್ಕೊಂಡು ರಾತ್ರಿ ಹತ್ತು ಮಟ್ಟ ಬೇಕಾದ್ರೆ ಬರಲಿ, ಯಾಕಂದ್ರೆ ಜನ ಬರ್ತಾರೆ ನಮ್ಮಲ್ಲಿ.
ದಾಸೋಹ ಅದು.
ದಾಸೋಹ ಚಸ್ಕ ಅನ್ನ ಸಾರು ಇಷ್ಟ, ಚಪಾತಿ ರೊಟ್ಟಿ ಅನ್ನಿಲ್ಲ.
ತಮ್ಮ ಹೆಸರು ರೀ?
ನಾಗಪ್ಪ ಸಿಂಗಾಡಿ ಕರಿಗಾರ್ ಹುರ್ತ್ ಕಂಟಿಗಾರ್.